Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Kurnool bus ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಬೈಕ್ ಸವಾರನಿಗೆ ಬಸ್ ಡಿಕ್ಕಿಯೇ ಹೊಡೆದಿಲ್ಲ. ಡಿಕ್ಕಿಗೂ ಮುನ್ನವೇ ಸ್ಕಿಡ್ ಆಗಿ ಬಿದ್ದಿದ್ದಂತ ಬೈಕ್ ಸವಾರ. ರಸ್ತೆ ಡಿವೈಡರ್ ಏನಿದೆ ಅದಕ್ಕೆ ಡಿಕ್ಕಿ ಹೊಡೆದು ಬೈಕ್ ಸವಾರ ಬಿದ್ದಿದ್ದ. ಇಲ್ಲಿವರೆಗೂ ಅನ್ಕೊಂಡಿದ್ದೇನು, ಗೊತ್ತಿದ್ದಂತ ಮಾಹಿತಿ ಏನಂದ್ರೆ ಬೈಕ್ಗೆ ಬಸ್ ಹೋಗಿ ಡಿಕ್ಕಿ ಹೊಡೆದಿತ್ತು ಅಂತ. ಆದ್ರೆ ಇಲ್ಲ, ಈ ಬೈಕ್ ಮೊದಲೇ ಅಪಘಾತಕ್ಕೀಡಾಗಿತ್ತು. ಬೈಕ್ನಿಂದ ಬಿದ್ದು ಮೊದಲೇ ಈ ಶಿವಶಂಕರ್ ಸಾವನ್ನಪ್ಪಿದ್ದ. ಆತನ ಜೊತೆಗೆ ಇನ್ನೊಬ್ಬ ಇದ್ದ, ಹಿಂದೆ ಕೂತಿದ್ದ ಆತ ಯರ್ರಿಸ್ವಾಮಿ. ಆತನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು. ಶಿವಶಂಕರ್ ದೇಹವನ್ನ ಸ್ವಲ್ಪ ದೂರ ಎಳ್ಕೊಂಡು ಹೋಗಿತ್ತು ಈ ಬೈಕ್. ಬಳಿಕ ಉಸಿರಾಟದ ತೊಂದರೆ ಉಂಟಾಗಿತ್ತು ಯರ್ರಿಸ್ವಾಮಿಗೆ. ನೀವೇನು ಈ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ ನೋಡಿ, ಯರ್ರಿಸ್ವಾಮಿ ಮತ್ತು ಶಿವಶಂಕರ್ ಇದ್ದಂತಹ ಬೈಕ್ ಜೊತೆಗೆ ಈತ ಶಿವಶಂಕರ್ ಸಾವನ್ನಪ್ಪಿದ್ದಾನೆ ಅಂತ ಯರ್ರಿಸ್ವಾಮಿಗೆ ಗೊತ್ತಾಗಿದ್ದು. ತಕ್ಷಣ ಬೈಕನ್ನ ಪಕ್ಕಕ್ಕೆ ಎಳೆಯೋದಕ್ಕೆ ಯತ್ನಿಸಿದ್ದಾರೆ. ಆಗ ಈ ಬಸ್ ಬಂದಿದೆ, ಕಾವೇರಿ ಟ್ರಾವೆಲ್ಸ್ನ ಬಸ್. ಆ ಬಸ್ ಬಂದು ಡಿಕ್ಕಿ ಹೊಡೆದಿರೋದು ಬೈಕ್ಗೆ. ದಿಢೀರಂತ ಬಸ್ ಡಿಕ್ಕಿ ಹೊಡೆದ ತಕ್ಷಣ ಗಾಬರಿಯಾಗಿ ಯರ್ರಿಸ್ವಾಮಿ ಏನಿದ್ದಾನೆ ಓಡ್ ಹೋಗಿದ್ದ. ಬಳಿಕ ಶಿವಶಂಕರ್ ಮೇಲೆ ಬಸ್ ಹರಿದಿರುವಂತ ಮಾಹಿತಿ ಸಿಕ್ತು. ನಂತರ ಸ್ವಲ್ಪ ದೂರ ಎಳೆದೊಯ್ದಿರುವಂಥ ಬಸ್ ಏನಿದೆ, ಈ ವೇಳೆ ಬೈಕ್ನ ಪೆಟ್ರೋಲ್ ಟ್ಯಾಂಕ್ ಏನಿದೆ ಅದು ಕೂಡ ಸೋರಿಕೆ ಆಗ್ತಾ ಇತ್ತು. ಹೀಗಾಗಿ ಬೆಂಕಿ ಹೊತ್ಕೊಂಡಿದೆ. ಬಸ್ ದುರಂತ ಇಷ್ಟು ದೊಡ್ಡ ಮಟ್ಟದಕ್ಕೆ ಆಗೋದಕ್ಕೂ ಕೂಡ ಈ ಬೈಕ್ನ ಅಪಘಾತವೇ ಕಾರಣ. ಮೊದಲೇ ಬೈಕ್ ಅಪಘಾತಕ್ಕೆ ಈಡಾಗಿತ್ತು. ಅಂದ್ರೆ ಇಬ್ರು ಮದ್ಯಪಾನ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಅವರು ಡಿವೈಡರ್ಗೆ ಹೋಗಿ ಡಿಕ್ಕಿ ಹೊಡೆದಿದ್ರಂತೆ. ನೋಡಿ, ಬೈಕ್ ಹೋಗಿ ಬಿದ್ದಿದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ತದನಂತರದಲ್ಲಿ ಶಿವಶಂಕರ್ ಅಲ್ಲೇ ಮೃತಪಟ್ಟಿದ್ದಾನೆ. ಆತನ ಹಿಂದೆ ಇದ್ದಂಥ ಯರ್ರಿಸ್ವಾಮಿ ಏನಿದ್ದಾನೆ ಆತ ಮಾತ್ರ ಬದುಕುಳಿದಿರೋದು. ಈ ರೀತಿ ಬೈಕ್ ಯಾವಾಗ ಡಿಕ್ಕಿ ಹೊಡೆದು ಬೀಳ್ತೋ ತದನಂತರದಲ್ಲಿ ಬೈಕ್ಗೆ ಬಂದು ಈ ಬಸ್ ಡಿಕ್ಕಿ ಆಗಿದ್ದು, ಆಮೇಲೆ ಇಂಧನ ಸೋರಿಕೆ ಆಗಿದೆ. ತದನಂತರದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಬೆಂಕಿ ನನ್ಸೋದಕ್ಕೆ ಅಂತ ಇಬ್ರು ಚಾಲಕರು ಕೆಳಗಿಳಿದಿದ್ದಾರೆ. ಡೋರ್ಗಳು ಲಾಕ್ ಆಗಿದೆ. ಆಗ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಇನ್ನು ಕೆಲವರನ್ನ ರಕ್ಷಣೆ ಮಾಡಲಾಯಿತು. ಸಜೀವ ದಹನ ಆದವರು ಕೂಡ ಅದರಲ್ಲಿ ಇದ್ರು. ಕುಡಿದು ವಾಹನ ಚಲಾಯಿಸೋರು ಭಯೋತ್ಪಾದಕರಿದ್ದಂತೆ, ಅಂತವರಿಗೆ ವಿನಾಯಿತಿ ಕೊಡೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇಲ್ಲ. ಹೈದರಾಬಾದ್ ನಗರ ಪೊಲೀಸ್ ಕಮಿಷನರ್ ಸಜ್ಜನರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅವರ ಕೃತ್ಯಗಳು ಭಯೋತ್ಪಾದಕ ಕೃತ್ಯಗಳಿದ್ದಂತೆ, ಅವುಗಳಿಂದ ಏನ್ ಕಡಿಮೆ ಅಲ್ಲ. kurnool ಬಸ್ ದುರಂತ ನಿಜವಾದ ಅರ್ಥದಲ್ಲಿ ಅಪಘಾತನೇ ಅಲ್ಲ. ಇದು ಕುಡಿದ ಮತ್ತಿನಲ್ಲಿದ್ದ ಬೈಕ್ ಸವಾರನ ಅಜಾಗರೂಕತೆ, ಬೇಜವಾಬ್ದಾರಿ ವರ್ತನೆಯಿಂದ ಉಂಟಾದ ಹತ್ಯಾಕಾಂಡ. ಕೆಲವೇ ಸೆಕೆಂಡ್ಗಳಲ್ಲಿ 20 ಜೀವ ಬಲಿ ಪಡೆದ ಕ್ರಿಮಿನಲ್ ಕೃತ್ಯ ಇದು. ಕುಡುಕ ಸವಾರರಿಗೆ ಇನ್ಮುಂದೆ ಯಾವುದೇ ಕರುಣೆ ಸಿಗೋದಿಲ್ಲ ನಮ್ಮಿಂದ. ಹೈದರಾಬಾದ್ ನಗರ ಪೊಲೀಸ್ ಕಮಿಷನರ್ ಸಜ್ಜನರ್ ಹೇಳಿಕೆ ಕೊಟ್ಟಿರೋದು. ಕುಡುಕರು ಭಯೋತ್ಪಾದಕರಿದ್ದಂತೆ, ಈತನಿಂದಾಗಿ ಇಷ್ಟು ಜನ ಸಾವನ್ನಪ್ಪಿದ್ದಾರೆ ಅಂತ.
చెప్పడం జరిగింది. ఇప్పుడు కూడా నేను డ్రంక్ డ్రైవర్స్ వదిలే ప్రసక్తి లేదు. ఎక్కడైనా మా దృష్టికి వస్తే, because they are all equal to road, ఇది ఒక road terrorism, they are all equal to terrorist అంతే. ఇంకా వాళ్ళు తాగిన మత్తులో ఎవరిని చంపుతారో తెలియదు, వాళ్ళు చచ్చిపోతారో తెలియదు, ఏమవుతారో అనేది కూడా తెలియదు. వాళ్ళు ఎంతో మంది ఫ్యామిలీస్ నష్టపోయినారు ఈ డ్రంక్ డ్రైవింగ్ వల్ల. వాళ్ళు సొంతంగా కూడా నష్టపోతారు. వాళ్ళు రోడ్ ఎక్కితే అవుతుంది, it's like a suicide bomber అని అంతే. ఒకరిని చంపొచ్చు, ఇద్దరు చంపొచ్చు, ఒక నలుగురు కూడా చంపొచ్చు. So it will be very very heavily dealt with. So drunk and driving, so will be already we have lot of teams, will constitute more teams and ensure that on important days more checkings will be done. Drunk and driving పైన.